ನಿನ್ ಮಗ ಯಾಕೋ ಉಂಡಂಗ ಕಾಣವಲ್ಲ.
ಒಂದ್ ವಾರ ಆಯ್ತ್ರಿ, ಏನೂ ಊಟಾನ ಮಾಡ್ವಲ್ರಿ. ಬರೇ ಅಂಗಡ್ಯಾಗ ಪಾನಿಪುರಿ, ಗೋಬಿ, ಸಮೋಸ ಇಂಥದನ್ನ ತಿನ್ನತಾನ್ರಿ. ಸಾಲಿಗೆ ಹೋದ್ರುನು ಕುರ್ಕುರಿ, ಪ್ಲಾಸ್ಟಿಕ್ ಪಾಪಡೆ ಇಂಥವನ್ನ ತಿನ್ನತಾನಂತ್ರಿ.
ಏನಾಗೈತ್ ನಿನ್ ಮಗಗ?
ಬೆಳಿಗ್ಗೆ ಬೆಳಿಗ್ಗೆನ ತಲಿ ತಿರುಗಿ ಬಿತ್ರಿ, ಅದಕ್ಕೆ ದವಾಖಾನಿ ಕರ್ಕೊಂಡ್ ಬಂದೇವ್ರಿ.
ಜ್ಯೋತಿ, ಏನಾಗೈತೆ? ಬಾರ ಭೂಮಿಕಾ ಬಾ.
ಎಲೆ.
ಬೆಳಿಗ್ಗೆದ್ದ ಆರಾಮಿಲ್ದಂಗಾತು, ಒಟ್ಟ ಹಾಸ್ಗಿ ಬಿಟ್ಟ ಹೇಳಕ್ಕಾಗ್ಲಿಲ್ಲ. ಅದಕ್ಕೆ ನಮ್ಮ ಮನ್ಯಾಗ ದವಾಖಾನಿಗೆ ಕರ್ಕೊಂಬಂದಾರ. ಡಾಕ್ಟರ್ ಅದೇನೇನೋ ಸ್ಕ್ಯಾನ್ ಅತ್ತು ಮಾಡಿ ಚಂದಾಗೆ ಊಟ ಮಾಡಂತ ಹೇಳ್ಯಾರ. ಶಾಲ್ಯಾಗ ನಮ್ ವಿಜ್ಞಾನ ಸರ್ ಆಹಾರ ಘಟಕಾಂಶ ಬಗ್ಗೆ ಹೇಳ್ಯಾರ. ಹಾ, ಬರ್ರಿ ಹಂಗಾರ ನಾವೆಲ್ಲಾರು ಆಹಾರ ಬಗ್ಗೆ ತಿಳ್ಕೋಣ. ಆಹಾರ ಘಟಕಗಳಂದ್ರೇನ? ಆಹಾರ ಅಂದ್ರೇನ?
ಆಹಾರ ಅಂದ್ರ ಮನುಷ್ಯರ ಶಕ್ತಿಗಾಗಿ ಬೆಳೆಯಲಿಕ್ಕೆ ಚಯಾಪಚಯ ಕ್ರಿಯೆಗಳಿಗೆ ಅಗತ್ಯವಾದಂತಹ ಪೋಷಕಾಂಶಗಳ ಮೂಲ. ಆಹಾರದ ಘಟಕಗಳು ಯಾವ್ಯಾವಂದ್ರ ಕಾರ್ಬೋಹೈಡ್ರೇಟ್, ಪ್ರೋಟೀನ್, ಕೊಬ್ಬು, ವಿಟಮಿನ್, ಖನಿಜ ಲವಣ.
ಕಾರ್ಬೋಹೈಡ್ರೇಟ್ ಅಂದ್ರೇನ?
ಅಕ್ಕಿ ಮತ್ತ ಗೋಧಿ ಒಳಗ ಕಾರ್ಬೋಹೈಡ್ರೇಟ್ ಹೆಚ್ಚಿರ್ತೈತಂತ. ಇದರಿಂದ ನಮಗ ಶಕ್ತಿ ಸಿಗ್ತೈತಿ. ನಾವು ಇದೆಲ್ಲ ತಿಂದ ಬಾಳ ಶಕ್ತಿ ಪಡ್ಕೋಣ.
ಅಯ್ಯಯ್ಯ, ಕಾರ್ಬೋಹೈಡ್ರೇಟ್ ಕೊಬ್ಬಿನ ಶಕ್ತಿ ಹೆಚ್ಚಿಗೆ ಇರತೈತಂತ ನಮ್ಮ ಸರ್ ಹೇಳ್ಯಾರ. ನಾನು ಶೇಂಗಾ, ಕೊಬ್ಬರಿ, ಬೆಣ್ಣೆ, ತುಪ್ಪ ತಿಂದ ನಿನಕ್ಕಿಂತ ಹೆಚ್ಚು ಶಕ್ತಿ ಪಡ್ಕೋತೇನೆ ನನಗ. ಏನ್ರ ನೀವು ಬರೇ ಕಾರ್ಬೋಹೈಡ್ರೇಟ್ ಮತ್ತ ಕೊಬ್ಬ ತಿಂದ್ರ ಬೆಳವಣಿಗೆ ಹೆಂಗ ಆಗುದು? ಪ್ರೋಟೀನ್ ಬ್ಯಾಡೇನ? ಪ್ರೋಟೀನ್ ಅನು ಬೇಕ. ಎದ್ರಾಗ ಹೆಚ್ಚ ಪ್ರೋಟೀನ್ ಇರ್ತೈತಿ? ಹಾ, ನೆನಪಾತ. ಮೊನ್ನೆ ಶಾಲ್ಯಾಗ ಸರ ಪ್ರಯೋಗ ಮಾಡಿ ತೋರ್ಸ್ಯಾರಲ್ಲ, ಆಹ ಆಹಾರದೊಳಗ ಕಬ್ಬು, ಮೊಟ್ಟೆ, ಮೀನು ಇವುಗಳೊಳಗ ಪ್ರೋಟೀನ್ ಹೆಚ್ಚ ಇರುದನ್ನ ಪ್ರಯೋಗ ಮಾಡಿ ತೋರ್ಸ್ಯಾರ. ಅದನ್ನ ನಾವು ತಿನ್ಬೇಕ. ಇವನ್ನಷ್ಟ ತಿಂದ್ರ ವಿಟಾಮಿನ್ ಖನಿಜಗಳು ಎಲ್ಲಿಂದ ಬರ್ಬೇಕ?
ವಿಟಾಮಿನ್ ಒಳಗ, ಖನಿಜ ಒಳಗ, ಹಣ್ಣುಗಳ ಮತ್ತ ಹಸಿ ತರಕಾರಿ ಒಳಗ ಒಂದ್ ಈಟೀಟ ಇರ್ತೈತಿ. ಶರೀರಕ್ಕ ಅಷ್ಟಿದ್ರ ಸಾಕ.
ಇದಷ್ಟ ಅಲ್ಲ, ನಾ ತಿನ್ನೋ ಆಹಾರದಾಗ ನೀರು, ನಾರಿನಾಂಶ ಸದ್ಯಕ್ಕಿರ್ತಾವ. ಮತ್ತ ಇವಕ್ ಇವ ಜೀರ್ಣಕ್ರಿಯೆಗೆ, ಹೀರಿಕೆಗೆ ಮತ್ತು ವಿಸರ್ಜನೆಗೆ ಸಹಾಯ ಮಾಡ್ತಾವ.
ವೆರಿ ಗುಡ್, ನೀವು ಇಷ್ಟೆಲ್ಲ ಶಾಣೆ ಅದಿರ್ಲ. ಯಾವ ಶಾಲೆ ನಿಮ್ದ?
ಡಾಕ್ಟರ ಡಾಕ್ಟರ ನಮ್ ನಮ್ ಶಾಲ್ಯಾಗ ಟೀಚರ್ಗಳು ಸರ್ಗಳು ಇನ್ನೂ ಒಂದ್ ಹೇಳ್ಯಾರ, ಸಮತೋಲನ ಆಹಾರ. ಹಂಗಂದ್ರ ಆಹಾರದೊಳಗ ಎಲ್ಲಾ ಪೋಷಕಗಳು ಅಗತ್ಯ ಪ್ರಮಾಣದೊಳಗ ಇರ್ತಾವ. ಸಮತೋಲನ ಆಹಾರ ತಿಂದ್ರ ಗಟ್ಮುಟ್ ಇರ್ತಾರ. ಈಗ ನಮ್ ಶಾಲಿಯೊಳಗ ಮಧ್ಯಾಹ್ನ ಬಿಸಿ ಊಟ, ತತ್ತಿ, ಚಕ್ಕೆ, ಅದಲ್ದ ರಾಗಿ ಮಾಲ್ಟನು ಕೊಡಾತಾರಲ್ಲ, ಅದನ್ನೆಲ್ಲ ಸರಿಯಾಗಿ ತಿಂದ್ರ ಬೇಕಾದಷ್ಟು ಶಕ್ತಿವಂತರಾಗ್ಬೋದ, ಚೆನ್ನಾಗಿ ಅಭ್ಯಾಸನೂ ಮಾಡ್ಬೋದ.
ಅಯ್ಯಯ್ಯ, ಆಹಾರದಾಗ ಇಷ್ಟೆಲ್ಲ ಇರ್ತಾವಂತ ನಾ ಮರ್ತ ಬಿಟ್ಟಿದ್ನಲ್ಲ. ನೀವು ನನ್ನಂಗ ಮರೆತ ಇನ್ನೊಮ್ಮೆ ದವಾಖಾನಿಗೆ ಹೋಗಿ ಬರಾಕ್ ಹೋಗ್ಬ್ಯಾಡ್ರಿ. ಚಲೋ ತಿಲ್ಲ ಆಹಾರ ತಿಂದು ಗಟ್ಟಿಮುಟ್ಟಾಗಿರಂತ.